ನನ್ನ ಹೆಸರು ಮೊಹಮ್ಮದ್ ಜಕರಿಯಾ ಸರ್. ನಮ್ಮ Pakeezah juice centre sir, Reliance pump Talikota road ಕಡೆ ಐತ್ರಿ. ಇದು ಸುಮಾರು ವರ್ಷ ಹದಿನೈದು ವರ್ಷದಿಂದ ಇವು ನೋಡಿ ಸರ್ ನಾನು ಜಮಾಸಾಕತ್ತೀನಿ ಸರ್. ನಮ್ಮದು ಹಾಬಿ ಸರ್ ಇದು. ನಮ್ಮ ಅಣ್ಣವ್ರೆಲ್ಲರೂ ಹದಿನೈದು ವರ್ಷದಿಂದ ಸುಮಾರಿಂದ ಅವರು ಸೌದಿ ಅರೇಬಿಯಾದಾಗ ದುಬೈದಾಗ ಇದ್ದು ಸರ್. ಅವರು ಯಾವಾಗ ಬರ್ತಿದ್ರು ಸರ್ ಇಂಡಿಯಾಗ, ಅವ್ರ ಕ ಅವ್ರ ಕಿಶೆದಾಗ ನಾ ನೋಡಿ ನೋಡಿ ಕಿಶಿಂದ ಖುಷಿ ಆಗ್ತಿದೆ ಸರ್ ನೋಟು. ಅದಕ್ಕೆ ಅವಾಗಿನಿಂದ ಹಾಬಿ ಸರ್. ಅವಾಗಿಂದ ಸುಮಾರು ಹದಿನೈದು ವರ್ಷದಿಂದ ನೋಟ್ ಜಮಾಸಾಕತ್ತೀನಿ ಸರ್. ನನ್ನ ಕಡೆ ninety to hundred countries note ಅದಾವ ನನ್ನ ಕಡೆ ಸರ್. ಅವು ಎಲ್ಲ ಜಮಾಸ್ತೀನಿ ಸರ್. ಯಾರು ಕಸ್ಟಮರು ಬರ್ತಾರೆ ಸರ್ ಅಂಗಡಿಗೆ, ಅವರೆಲ್ಲ ಕೊಟ್ಟು ಹೋಗ್ತಾರೆ ಸರ್. ಜ್ಯೂಸ್ ಕುಡಿಯೋಕೆ ಬಂದವರು ಯಾರು ಇಥೋಪಿಯಾದ ಕೊಟ್ಟಾರ ಸರ್, ಆಮೇಲೆ ಜಪಾನ್ದು ಕೊಟ್ಟಾರ ಸರ್. ಯಾರು ಬರ್ತಾರೆ ಅವ್ರು ಕೊಟ್ಟಿದ್ದು ಸುಮಾರು ನೋಟ ಭಾಳ ಅದಾವೆ ಸರ್. ಅದೇ ನಮ್ದು ಇದು ಸರ್ ಅಷ್ಟೇ ಸಾಕ ಸರ್.
ಹ್ಞೂ
ಇಲ್ಲಿ ಸ್ಟೂಡೆಂಟ್ಸು ಬರ್ತಾರೆ ಸರ್. ಒಂದ್ಸತಿ ಟೀಚರ್ನು ಮೇಡಮ್ ಅವ್ರು ಕರ್ಕೊಂಬಂದಿದ್ರಿ ಹುಡುಗರಿಗೆ.
ಹ್ಞೂ
ಅವ್ರು ಕೇಳಿ ಸರ್ ಯಾರು ನೋಟ್ ಅಂತ. ಇದ್ರಾಗ ಸ್ವಲ್ಪ ಅರಬಿ ಲ್ಯಾಂಗ್ವೇಜ್ ಸರ್, ಇದು ಚೈನೀಸ್ ಲ್ಯಾಂಗ್ವೇಜ್ ಐತ್ರಿ, ಗೊತ್ತಾಗಲ್ಲ ಸರ್ ಭಾಳ ಮಂದಿಗೆ. ಅವ್ರು ನಾನು ಹೇಳ್ತೀನಿ ಸರ್, ಇದು ಇಂಡಿಯಾದು, ಇದು ಇದು ಇಂಡಿಯಾದ ಸರ್, ಇದು ಚೈನಾದ, ಇದು ಜಪಾನ್ ಅಂತ ಹೇಳ್ಕೊಡ್ತೀನಿ ಸರ್.
ನನ್ನ ಕಡೆ ನೋಡಿ ಮಾತಾಡ್ರಿ.
ಸುಮಾರು ಯಾರು ಬಂದು ಕೇಳಿದ್ರೆ ಅವ್ರು ಹೇಳ್ತೀನಿ ಸರ್, ಇವು ನೋಟ್ ಇಲ್ಲಿ ಅದಾವ ಅಂತೆಲ್ಲ ಹೇಳ್ಕೊಡ್ತೀನಿ ಸರ್ ನಾನು.
ಎಷ್ಟು ರೂಪಾಯ್ದು ಅದಾವ ನಿಮ್ಮ ಕಡೆ ನೋಟು?
ಇವು ಒಂದು ಕರೆನ್ಸಿ ಸರ್ ಎಷ್ಟು ಆಗ್ಬೋದು ಸರ್, ಎರಡು ಮೂರು ಲಕ್ಷ ರೂಪಾಯಿ ಕರೆನ್ಸಿ ಕರೆನ್ಸಿ ಆಗ್ಬೋದು ಸರ್ ನನ್ನ ಕಡೆ ಇದ್ದಿದ್ದೆಲ್ಲ ಕೂಡಿ.
ಹ್ಞೂ ಹ್ಞೂ
ಎಲ್ಲ ಫ್ರೆಂಡ್ಸ್ ಕೊಟ್ಟಿದ್ದು ಸರ್, ಏನು ರೊಕ್ಕ ಕೊಟ್ಟು ಯಾವ ತೊಗೊಂಡಿಲ್ಲ.
ಹ್ಞೂ
ಯಾರು ಬರ್ತಾರೆ ಅವ್ರಿಗೆ ಅವ್ರ ಕಡೆ ಪಾಕೆಟ್ದಾಗ ಇರ್ತಾರೆ ಸರ್, ಅವರು ಕೊಟ್ಟೋಗಿರ್ತಾರೆ. ಹಂಗಾಗಿ ಸರ್ ಇಷ್ಟು ಜಮಾ ಸರ್ ನೋಡಿ ಸರ್.
ಯಾವ್ಯಾವ ದೇಶದ ನೋಟ್ ಅದಾವ ನಿಮ್ಗೆ?
ಅದಾವೆ ಸರ್, ಅಮೇರಿಕಾ ಐತೆ ಸರ್, ಇಥೋಪಿಯಾ ಐತೆ ಸರ್, ಆಮೇಲೆ ಇದು
ನನ್ನ ಕಡೆ ನೋಡಿ ಮಾತಾಡ್ರಿ. ಯಾವ್ಯಾವ ದೇಶದ ನೋಟ್ ಅದಾವ?
ಅಮೇರಿಕಾ ಐತೆ ಸರ್, ದುಬೈ, ಕೆನಡಾ ಐತೆ ಸರ್, ಆಮೇಲೆ ಡೆಲ್ ಪಿರು ಐತೆ ಸರ್, ಮೊಜಂಬಿ ಐತೆ ಸರ್, ಮಲೇಷ್ಯಾ, ಆಮೇಲೆ ಮೆಕ್ಸಿಕೋ, ಯುರೋಪ್ ಐತೆ ಸರ್, ಸ ಯಾವುದು ಫಿನ್ಲ್ಯಾಂಡ್ ಐತೆ ಸರ್, ಆಮೇಲೆ ಲಂಡನ್ ಐತ್ರಿ ಅದಾವೆ ಸರ್, ನೇಪಾಳ, ಯುಕ್ರೇನ್ ಐತೆ ಸರ್, ಮ ವಿಯೆಟ್ನಾಮ್ ಐತೆ ಸರ್. ಅದಾವೆ ಸರ್ ಆಲ್ಮೋಸ್ಟ್ ಭಾಳಷ್ಟು ನೋಟ್ ಅದಾವೆ ಸರ್ ಕಡೆ, ಎಲ್ಲ ಕಡೆ ನೋಟ್ ಅದಾವೆ ಸರ್.
ನಮ್ಮ ದೋಸ್ತ ಹೊರಗಿದ್ದಿದ್ದ.
ನಮ್ಮ ದೋಸ್ತ ಹೊರಗೆ ಅದಾನ ಸರ್, ಜಯಪ್ರಕಾಶ್ ಅಂತ ಸರ್. ಅವ ಸಿಂಗಾಪುರದ ಸರ್ ಈಗ, ಆಮೇಲೆ ಈಗ ಇದ್ರಾಗ ಅದಾನ ಸರ್, ಅವ ಫಿನ್ಲ್ಯಾಂಡ್ದಾಗ ಅದಾನ ಸರ್, ಹೆಲ್ಸಂಕಿದಾಗ ಅದಾನ ಸರ್. ಅವನು ಬಂದು ಎಲ್ಲೆಲ್ಲಿ ಹೋಗಿರ್ತಾನೆ sir, out of out of country meeting ಹೋಗಿರ್ತಾನೆ sir. ಅವ ಬಂದ್ರೆ ಅವ್ನು ನೋಟ್ ಕೊಟ್ಟಿರ್ತಾನೆ ಸರ್ ಯಾವ್ಯಾವ.
ಈಗ ನೋಟ್ ಸಂಗ್ರಹಣೆ ಮಾಡೋದು ಖುಷಿ ಅನ್ಸುತ್ತೆ ನಿಮ್ಗೆ?
ಹ್ಞೂ ಸರ್, ಅವ್ನು ಅವ್ರು ತೊಗೊಂಡು ಕೊಡ್ತಾರೆ ಸರ್.
ಅಲ್ಲಿ ನಿಮಗೆ ಖುಷಿ ಅನ್ಸುತ್ತೆ?
ಹಾಂ, ನಮಗೆ ಖುಷಿ ಅನಿಸ್ತದೆ ಸರ್, ನೋಟ್ ತೊಗೊಂಡು ಕೊಟ್ಟರೆ ಸರ್. ಅವ್ರು ಜ್ಯೂಸ್ ಗೀಸ್ ಕೊಡ್ತೀವಿ ಸರ್, ರೊಕ್ಕ ಏನು ತೊಗೊಳಂಗಿಲ್ಲ ಅವ್ರ ಕಡೆ.